ಶಿಕ್ಷಣ ಎಷ್ಟು ಮುಖ್ಯ, ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಮಟ್ಟಿಗೆ ನ್ಯಾಯವನ್ನು ಕೊಟ್ಟಿದ್ದಾರೆ ವಿಧಾನ ಪರಿಷತ್ತಿನ ಈ ಸದಸ್ಯರು ಅನ್ನುವಂಥದ್ದು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗಾಗಿ ಉತ್ತಮ ಅಭ್ಯರ್ಥಿ ಬೇಕು ನಮಗೆ. ಶಿಕ್ಷಣ ಅನ್ನುವಂಥದ್ದು ಇಡೀ ಸಮಾಜಕ್ಕೆ ಪ್ರಥಮ ಆದ್ಯತೆ ಇರುವಂಥದ್ದು ಶಿಕ್ಷಣ. ಹಾಗಾಗಿ ಅಲ್ಲಿ ಎಷ್ಟು ಆದ್ಯತೆ ಕೊಟ್ಟರು ಸಾಲಲ್ಲ. ಅದಕ್ಕೆ ಪೂರಕವಾಗಿ ಯೋಗ್ಯವಾಗಿರುವಂಥ ಈ ವ್ಯಕ್ತಿ ಅಂದರೆ ಅದು ಸನ್ಮಾನ್ಯ ಎ. ಪಿ. ರಂಗನಾಥ್ ಅವರು. ಅವರು ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮತಯಾಚನೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ನಾನು ಅವರ ಪರವಾಗಿ ತಮಗೆಲ್ಲ ಮತವನ್ನ first preference vote A. P. Ranganath ಅವರು ಕೊಡಬೇಕು ಅಂತ ಕೇಳ್ಕೊತಾ ತಮಗೆಲ್ಲ ಸವಿನಯವಾಗಿ ನನ್ನ ಕೃತಜ್ಞತೆಯನ್ನ ಮತ್ತು ಅಭಿನಂದನೆಯನ್ನ ಸಲ್ಲಿಸಿ.
ನಾಳೆ ದಿನ ಲೋಕಸಭಾ ಚುನಾವಣೆಗೆ ಮುಂಚಿತವಾಗಿ ಕರ್ನಾಟಕದಲ್ಲಿ ನಡೆಯುತ್ತಿರುವಂಥ ಈ ಚುನಾವಣೆ ಒಂದು ರೀತಿಯಲ್ಲಿ ನಮಗೆ ಇನ್ನಷ್ಟು ವೇಗ ಕೊಡಲಿಕ್ಕೆ, ಮುಂದಿನ ಲೋಕಸಭೆಗೆ ವೇಗ ಕೊಡುವಂಥ ಒಂದು ವೇದಿಕೆ ಇದಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನೀವೆಲ್ಲ ಆಶೀರ್ವಾದ ಮಾಡಬೇಕು. ನಿಮ್ಮ ಯಾವ ಪ್ರೀತಿ ವಿಶ್ವಾಸದಿಂದ ನಮ್ಮ ಎರಡನೇ ನಂಬರ್ನಲ್ಲಿರುವಂಥ ರಂಗನಾಥರಿಗೆ ನಿಮ್ಮ ಒಂದನೇ ನಂಬರ್ನ ಮತವನ್ನು ಚಲಾಯಿಸ್ತೀರಾ, ಅಷ್ಟೇ ವಿಶ್ವಾಸದಿಂದ ನಿಮ್ಮ ಸೇವೆಯನ್ನು ವಿಧಾನ ಪರಿಷತ್ನೊಳಗೂ ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಮಾತ್ರ ಹೇಳಿ ನಿಮಗೆಲ್ಲ ಥರದ ಕ್ಷಮಿಸಿ ನಾನು ಮಾತು ನಿಲ್ಲಿಸ್ತೇನೆ.
ನ್ಯಾಯವಾದಿಗಳಾಗಿ ಸಮಾಜಮುಖಿಯಾಗಿ ತಮ್ಮದೇ ಆದಂಥ ಸೇವೆಯನ್ನು ಮಾಡಿದ್ದಾರೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಪ್ರಾಮಾಣಿಕವಾಗಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋದ್ರ ಮುಖೇನ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಒಂದು ಅಮೂಲಾಗ್ರ ಬದಲಾವಣೆಯನ್ನು ಕಾಣಬಹುದು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಬಂದಿದ್ದಾರೆ. ತಮ್ಮೆಲ್ಲರೂ ಕೂಡ ತಿಳಿದಿರೋ ಹಾಗೆ ಕಳೆದ ಚುನಾವಣೆಯಲ್ಲೂ ಕೂಡ ಕಾರಣಾಂತರಗಳಿಂದ ಅಲ್ಪ ಮತಗಳಿಂದ ಪರಾಭವಗೊಂಡಿದ್ರು. ಆದರೆ ಚುನಾವಣೆ ಸೋತ ಮೇಲೆ ಯಾವತ್ತೂ ಕೂಡ ಅವ್ರ ಮನೇಲಿ ಕೂತಿಲ್ಲ. ಚುನಾವಣೆ ಸೋತಿದ್ರು ಸಹ ತಮ್ಮ ಮಧ್ಯೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇಂಥ ಒಬ್ಬ ಸೂಕ್ತ ವ್ಯಕ್ತಿಯನ್ನ ಇಂಥ ಒಂದು ಸೂಕ್ತ ಸ್ಥಾನಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಂದು ಇಚ್ಛೆನ ಇಟ್ಕೊಂಡು ಹೊರಟಿರ್ತಕ್ಕಂಥ ನಮ್ಮ ಎ. ಪಿ. ರಂಗನಾಥ್ ಅವ್ರಿಗೆ ತಾವೆಲ್ಲರೂ ಸಹ ಮೊದಲ ಪ್ರಾಶಸ್ತ್ಯದ ಮತವನ್ನ ನೀಡೋದ್ರ ಮುಖೇನ ಒಂದು ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಅಭ್ಯರ್ಥಿ, ನಮ್ಮ NDA ಒಕ್ಕೂಟದ ಅಭ್ಯರ್ಥಿ ಆಗಿರ್ತಕ್ಕಂಥ ಎ. ಪಿ. ರಂಗನಾಥ್ ಅವರಿಗೆ ದೊಡ್ಡ ಅಂತರದಲ್ಲಿ ಗೆಲ್ಲುವುದಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು, ಸಹಕಾರನ ನೀಡಬೇಕು. ಮೊದಲ ಪ್ರಾಶಸ್ತ್ಯದ ಮತವನ್ನು ತಾವು ಕೊಡಬೇಕು. ತಮ್ಮ ಬಂಧು ಬಳಗದವರಿಗೆ, ಸ್ನೇಹಿತರಿಗೆ ಅವ್ರಿಗೂ ಸಹ ಹೇಳಿ ದೊಡ್ಡ ಹಂತದಲ್ಲಿ ಗೆಲ್ಲೋದಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ, ನನಗೆ ರಾಜ್ಯದ ಅಧ್ಯಕ್ಷನಾಗಿ ಮೊದಲ ಬಾರಿಗೆ ತಮ್ಮ ಸಂಸ್ಥೆಗೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಲ್ಲೂ ಸಹ ವಂದಿಸಿ ನನ್ನ ಮಾತುಗಳಿಗೆ ವಿರಾಮಗಳನ್ನ ಹೇಳ್ತಾ ಇದ್ದೇನೆ. ವಂದನೆಗಳು.
ಗೌರವಾನ್ವಿತ ಶಿಕ್ಷಕ ಬಂಧುಗಳೇ, ತಾವೆಲ್ಲ ಅದರಲ್ಲೂ ವಿಶೇಷವಾಗಿ ಈ ಎರಡೂ ಪಕ್ಷಗಳ ಹೊಂದಾಣಿಕೆಯ ನಂತರ NDA ಪಕ್ಷದ NDAಯ ಅಭ್ಯರ್ಥಿಯಾಗಿ ನನ್ನನ್ನು ತಾವೆಲ್ಲ ಆಶೀರ್ವಾದ ಮಾಡಬೇಕು, ಪ್ರಥಮ ಪ್ರಾಶಸ್ತ್ಯ ಮತವನ್ನು ನೀಡಬೇಕು. ಅದರಲ್ಲೂ ವಿಶೇಷವಾಗಿ ನಾನು ಬೆಂಗಳೂರು ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯನಾಗಿ ಪ್ರತಿಯೊಂದು ಸಿಂಡಿಕೇಟಲ್ಲಿ ಶಿಕ್ಷಕರ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿದುಕೊಳ್ಳುವ ಕೆಲಸವನ್ನು ನಾನು ಮಾಡಿದ್ದೇನೆ. ವಕೀಲರ ಸಂಘದ ಅಧ್ಯಕ್ಷನಾಗಿ ಸಮಾಜಮುಖಿ ಕೆಲಸವನ್ನು ಮಾಡಿದ್ದೇನೆ. ವಕೀಲರೊಂದೇ ಅಲ್ಲ, ಸಮಾಜಮುಖಿ ಕೆಲಸವನ್ನು ನಾನು ಮಾಡಿದ್ದೇನೆ. ತಮ್ಗೆ ಗೊತ್ತಿರಬೇಕು, ನ್ಯಾಷನಲ್ ಲಾ ಸ್ಕೂಲ್ ಇಂಡಿಯಾ ಯೂನಿವರ್ಸಿಟಿನಲ್ಲಿ ಡೊಮಿಸೈಲ್ ರಿಸರ್ವೇಷನ್ ನಮ್ಮ ರಾಜ್ಯದ ಮಕ್ಕಳಿಗೆ 25% ಕೊಡಬೇಕು ಅಂತ ಹೋರಾಟ ಮಾಡಿದ್ದೇನೆ. ಇವತ್ತು ಅದು ರಾಜ್ಯದ ಎಲ್ಲರಿಗೂ, ಇವತ್ತು ಒಬ್ಬ ವಿದ್ಯಾರ್ಥಿ ತಮ್ಮ ಮಕ್ಕಳು ಯಾರಾದರೂ ಒಬ್ಬ ವಿದ್ಯಾರ್ಥಿ ಅಲ್ಲಿ ಓದಿದ್ರೆ ಒಂದು ವರ್ಷಕ್ಕೆ 3 ಕೋಟಿ ಪ್ಯಾಕೇಜ್ ಇರುತ್ತೆ. ಬೇರೆ ರಾಜ್ಯದವರಿಗೆ ಸಿಗೋ ಸೌಲಭ್ಯ ನಮ್ಗೆ ಯಾಕಿಲ್ಲ ಅಂತೇಳಿ ದೊಡ್ಡ ಹೋರಾಟ ಮಾಡಿದ್ವಿ. ಹೀಗೆ ಅನೇಕ ಹೋರಾಟಗಳಲ್ಲಿ ಸಮಾಜಮುಖಿ ಕೆಲಸ ಮಾಡಿದ್ದೇನೆ. ನನಗೊಂದು ಬಾರಿ ಅವಕಾಶ ಕೊಡಿ. ಈ ಚುನಾವಣೆಯಿಂದ ನಮ್ಮ NDA alliance ಮತ್ತಷ್ಟು ಬಲಿಷ್ಠವಾಗಿ ಮುಂದಿನ ಏನು MP ಎಲೆಕ್ಷನ್ಗೆ ಸದೃಢವಾಗಲಿಕ್ಕೆ, ಮೋದಿಜಿಯವರ ಕೈ ಬಲಪಡಿಸಲಿಕ್ಕೆ, ಸನ್ಮಾನ್ಯ ವಿಜಯೇಂದ್ರರವರ ಕೈ ಬಲಪಡಿಸಲಿಕ್ಕೆ, JDS ಮತ್ತು BJPಯ ಕೈ ಬಲಪಡಿಸಲಿಕ್ಕೆ ತಾವೆಲ್ಲ ಕಾರಣೀಕರ್ತರಾಗಬೇಕು ಅಂತ ಕೇಳ್ತಾ ನನಗೆ ಪ್ರಥಮ ಪ್ರಾಶಸ್ತ್ಯ ಮತವನ್ನು ನೀಡಬೇಕು. ನನ್ನ ಕ್ರಮ ಸಂಖ್ಯೆ 2. ಈ ವ್ಯಕ್ತಿ ಕಳೆದ ಬಾರಿಯೂ ಸಹ ನನ್ನ ಹೆಸರಿನ 3 ವ್ಯಕ್ತಿಗಳನ್ನು ನಿಲ್ಲಿಸಿದ್ರು. 3 ವ್ಯಕ್ತಿಗಳನ್ನು ನಿಲ್ಲಿಸಿದ್ರು. ಶಿಕ್ಷಕರು, ಉಪನ್ಯಾಸಕರು ದಡ್ಡರು ಅಂತದ್ದು ಇವ್ರು ಭಾವಿಸಿದ್ದಾರೆ. ಕಳೆದ ಬಾರಿ ಅವ್ರಿಗೆಲ್ಲ ಬಂದಿದ್ದು 2, 3. ಈ ಬಾರಿಯೂ ಇಬ್ಬರು ರಂಗನಾಥ್ರನ್ನ ಸ್ಪರ್ಧೆ ಮಾಡಿಸಿದ್ದಾರೆ. ಆದರೆ ತಾವ್ಯಾರು ಶಿಕ್ಷಕರು, ಈ ಸಮಾಜದ ವಿದ್ಯಾರ್ಥಿಗಳನ್ನ ತಯಾರು ಮಾಡೋ ಶಿಕ್ಷಕರು ಯಾರು ದಡ್ರಲ್ಲ ಅನ್ನೋರಿಗೆ ಅವ್ರಿಗೆ ಗೊತ್ತಿಲ್ಲ. ಈ ಬಾರಿ ನನಗೊಂದು ಬಾರಿ ಅವಕಾಶ ಕೊಡಿ, 24x7 ಕೆಲಸ ಮಾಡ್ತೀನಿ. ತಮ್ಮ ಅನೇಕ ಸಮಸ್ಯೆಗಳಿಗೆ ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಹಾಕ್ತೀನಿ, ವಿಧಾನ ಪರಿಷತ್ತಿನ ಒಳಗಡೆ ಹೊರಗಡೆ ಧ್ವನಿ ಹಾಕ್ತೀನಿ ಅಂತ ಹೇಳ್ತಾ ನನ್ನ ಕ್ರಮ ಸಂಖ್ಯೆ 2, ತಮ್ಮೆಲ್ಲರ ಆಶೀರ್ವಾದವಿರಲಿ ಅಂತ ಹೇಳಿ ನನ್ನ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು.